Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮೂರಿನ ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲ ಮಕ್ಕಳಿಗೂ ವಿಟಮಿನ್ ಡ್ರಾಪ್ಸ್ ಹಾಕ್ತಾಯಿದ್ರು. ಸೊ ನನ್ನ ಮಗಳಿಗೂ ಕೂಡ 2 ವರ್ಷ 5 ತಿಂಗಳಿನ ವಿಟಮಿನ್ ಡ್ರಾಪ್ ಹಾಕೋದಕ್ಕೆ ಬರೋದಕ್ಕೆ ಹೇಳಿ ಕಳಿಸಿದ್ರು. ಹಾಗಾಗಿ ನಾನು ತಾಯಿ ಕಾರ್ಡನ್ನ ತೊಗೊಂಡು ಒಂದು 10 ಗಂಟೆ ಅಷ್ಟೊತ್ತಿಗೆ ಅಂಗನವಾಡಿಗೆ ಹೋಗಿದ್ದೆ. ಸೊ ವಿಟಮಿನ್ ಡ್ರಾಪ್ನ ಹಾಕಿಬಿಟ್ಟು ಆಮೇಲೆ ವೆಯ್ಟು ಮತ್ತು ಹೈಟನ್ನು ಚೆಕ್ ಮಾಡಿದ್ರು ಮಕ್ಕಳನ್ನ.
ಮತ್ತು ಅಂಗನವಾಡಿ ನಮ್ಮ ಮನೆ ಪಕ್ಕನೇ ಇರೋದ್ರಿಂದ ನನಗೆ ಹೋಗೋದಕ್ಕೆ ಬರೋದಕ್ಕೆ ಅಷ್ಟೇನು ಕಷ್ಟ ಆಗಲಿಲ್ಲ. ಸೊ ನಿಯರೇ ಇರೋದಲ್ಲ, ಹಾಗಾಗಿ ಅಲ್ಲಿಂದ ಬಂದು ತುಂಬ ಮಳೆ ಅಂತ ಹೇಳಿ ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರಲ್ಲ, so any time phone phone ಅಂತ ಇರ್ತಾರೆ ಮಕ್ಕಳು ಅಂತ ಹೇಳಿಬಿಟ್ಟು ನನ್ನ ಮಕ್ಕಳಿಗೆ ಈಗ ನಾವು ಹಿಂದೆ ಎಲ್ಲ ಆಟ ಆಡ್ತಿದ್ವಲ್ಲ ಎತ್ತುಕಲ್ಲಾಟ ಅಂತ, ಆ ಆಟನ ನಿಮಗೆ ಆಡಿ ತೋರಿಸ್ತೀನಿ ಬನ್ನಿ ಅಂತ ಹೇಳಿಬಿಟ್ಟು ಅವರಿಗೆ ಕಲ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೇನೆ ಆಡೋದನ್ನು ಬಿಟ್ಬಿಟ್ಟು ತುಂಬ ಟೈಮ್ ಆಗಿದ್ದಿಲ್ಲ, ಸೊ ನನಗೆ ಮರ್ತು ಹೋಗಿದೆ. ಸೊ ನನಗೆ ಎಷ್ಟು ಗೊತ್ತಿತ್ತು ಸೊ ಅಷ್ಟನ್ನು ಅವರಿಗೆ ಹೇಳಿಕೊಟ್ಟೆ.
ಅದನ್ನು ಹಂಗೆ ಕ್ಯಾಚ್ ಹಿಡಿಬೇಕು. ಮೇಲ್ಗಡೆ ಎಸ್ಬಿಟ್ಟು ಇದನ್ನ ಎತ್ಕೋಬೇಕು. ಅಷ್ಟು ಮೇಲೆ ಹಾರಿಸಿದ್ರೆ ಸಿಗಲ್ಲ, ಹಿಂಗೆ ಹಂಗೆ. ಈಗ ಅದನ್ನ ಕ್ಯಾಚ್ ಹಿಡಿ, ಊಟ ಮಾಡು.
ಸ್ವಲ್ಪ ಹೊತ್ತು ಹೇಳಿಕೊಟ್ಟೆ. ಸೊ ಅಷ್ಟೊತ್ತಿಗೆ 11:30 ಆಗಿಬಿಡ್ತು. ಸೊ ಮನೆ ಕೆಲಸ ನಡೀತಾ ಇದೆ, ನಮ್ಮದು ಸೆಂಟ್ರಿಂಗ್ ಹಾಕ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಕಾಫಿ ಮಾಡಿಕೊಂಡು ಹೋದೆ ನಾನು. ಸೊ ಸೆಂಟ್ರಿಂಗ್ ಕೆಲಸ ನಡೀತಾ ಇತ್ತು. ಸೊ ಎಲ್ಲನೂ ರೆಡಿಮೇಡ್ ಸಿಗುವಂಥ ಈ ಕಾಲದಲ್ಲಿ ಅವರು ಲಿಂಟ್ಲನ್ನ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಅದನ್ನು ನೋಡೋದಕ್ಕೆ ನಂಗೆ ಒಂಥರ ಖುಷಿ ಆಗ್ತಾಯಿತ್ತು. ಸೊ ಸ್ವಲ್ಪ ಹೊತ್ತು ನೋಡಿದೆ. ಸೊ ನೋಡಿ ಅವ್ರಿಗೆ ಟೀ ಕೊಟ್ಬಿಟ್ಟು ಬಂದೆ. ಹಾಗೆ ಇವತ್ತು ನಮ್ಮದು ಅಗೆ ಹಾಕೋದು ಅಂತಂದರೆ ಭತ್ತನ ಮೊಳಕೆ ಬರೆಸ್ಬಿಟ್ಟು ನಾಟಿ ಮಾಡೋದಕ್ಕೆ ನಾವು ಸಸಿಯನ್ನು ಹಾಕ್ತೀವಲ್ಲ, ಅದಕ್ಕೆ ನಾವು ಅಗೆ ಹಾಕೋದು ಅಂತ ಹೇಳ್ತೀವಿ. ಸೊ ಅದನ್ನು ಒಂದು ದಿನ ಅಂದರೆ 24 ಗಂಟೆ ಕಾಲ ಭತ್ತನ ನೆನೆಸಿಟ್ಬಿಟ್ಟು ಆಮೇಲೆ ಎತ್ತಿ ಅದನ್ನೊಂದು ಗೋಣಿ ಚೀಲಕ್ಕೆ ಹಾಕಿ ನಾವು 2 ದಿನ ಇಡ್ತೀವಿ. ಅಂದರೆ ಒಂದು ದಿನಕ್ಕೆ ಮೊಳಕೆ ಬಂದರೆ ಒಂದೇ ದಿನ, ಸೊ 2 ದಿನಕ್ಕೆ ಮೊಳಕೆ ಬಂದರೆ 2 ದಿನ. ಸೊ ಅದನ್ನು ಕಟ್ಬಿಟ್ಟು ಇಟ್ಟರೆ ಆಮೇಲೆ ಮೊಳಕೆ ಬಂದಮೇಲೆ ಅದನ್ನು ನಾವು ಅಗೆ ಹಾಕೋದು. ನಾವು ಸ್ಟಾರ್ಟಿಂಗ್ ಗೋಣಿ ಚೀಲದಲ್ಲೇ ನೆನೆಸಿದರೆ ನಮ್ಗೆ ಈಸಿ ಆಗೋದು. ನಾವು ಪ್ಲಾಸ್ಟಿಕ್ ಚೀಲದಲ್ಲಿ ನೆನೆಸಿದ್ವಿ. ಅದು ಒಂದಿನ ಆದಮೇಲೆ ಅಂದರೆ 24 ಗಂಟೆ ಆದಮೇಲೆ ಈ ಥರ ಆಗಿತ್ತು. ಸೊ ಅದನ್ನು ನಾವು ಗೋಣಿ ಚೀಲಕ್ಕೆ ಶಿಫ್ಟ್ ಮಾಡಿದ್ವಿ. ಪ್ಲಾಸ್ಟಿಕ್ ಚೀಲದಲ್ಲೇ ಇಟ್ಟರೆ ಅದು ಮೊಳಕೆ ಬರಲ್ಲ, ಹಾಗಾಗಿ ಗೋಣಿ ಚೀಲಕ್ಕೆ ಹಾಕಿಬಿಟ್ಟು ಟೈಟಾಗಿ ಕಟ್ಬಿಟ್ಟು ಅದನ್ನು ಒಂದು ಮಣೆ ಮೇಲೆ ಇಟ್ಬಿಟ್ಟು ಅದು ಸ್ವಲ್ಪ ಹೀಟ್ ಆಗಬೇಕು. ಸೊ ಹೀಟ್ ಆಗಲಿ ಅಂತ ಹೇಳಿಬಿಟ್ಟು ಬಿಳೆ ಹುಲ್ಲನ್ನು ಮುಚ್ತೀವಿ ನಾವು. ಅದನ್ನು ಮುಚ್ಚಿಡೋದ್ರಿಂದ ಬೇಗ ಮೊಳಕೆ ಬರುತ್ತೆ ಅಂತ ಹೇಳ್ತಾರೆ. ಒಂದು ವೇಳೆ 2 ದಿನಕ್ಕೂ ಮೊಳಕೆ ಬಂದಿಲ್ಲ ಅಂತಂದರೆ ಆ ಒಂದು ಚೀಲಕ್ಕೆ, ಅಂದರೆ ನಾವು ಭತ್ತ ತುಂಬಿಟ್ಟಿರ್ತೀವಲ್ಲ ಆ ಚೀಲಕ್ಕೆ ನಾವು ಒಂದು ಚೊಂಬು ಉಗುರು ಬೆಚ್ಚಗಿನ ನೀರನ್ನು ಹಾಕ್ತೀವಿ. ನೀರು ಹಾಕಿಬಿಟ್ಟು ಮತ್ತೆ ಮೇಲೆ ಈ ಥರ ಹುಲ್ಲನ್ನು ಮುಚ್ಚಿಟ್ರೆ ಸೊ ಅದು ಮಾರನೇ ದಿನ ಅಷ್ಟೊತ್ತಿಗೆ ಮೊಳಕೆ ಬರುತ್ತೆ. ಮೊಳಕೆ ಬಂದಿಲ್ಲ ಅಂತಂದರೆ ಸೊ ಇಷ್ಟೇ ನೆನೆಸ್ಬಿಟ್ಟು ಗೋಣಿ ಚೀಲಕ್ಕೆ ಹಾಕಿಬಿಟ್ಟು ಈ ಥರ ಇಟ್ಬಿಟ್ಟು ಮೇಲ್ಗಡೆ ಹುಲ್ಲು ಮುಚ್ಚಿ ಅದ್ರ ಮೇಲ್ಗಡೆ ಒಂದು ಟಾರ್ಪಲ್ಲು ಅಥವಾ ಪ್ಲಾಸ್ಟಿಕ್ ಚೀಲ ಏನಾದರೂ ಮುಚ್ಚಿದ್ರೆ ಅದ್ರ ಸೆಕೆಗೆ ಭತ್ತನೂ ಥಂಡಿಯಾಗಿರುತ್ತೆ. ಸೊ ಇದ್ರ ಮೇಲ್ಗಡೆ ಬಿಸಿ ಇದು ಒಣ ಹುಲ್ಲು ಹಾಕಿರೋದ್ರಿಂದ ಸೆಕೆನೂ ಇರುತ್ತೆ ಅಲ್ಲ, ಸೊ ಹಂಗಾಗಿ ಇಷ್ಟಕ್ಕೇ ಮೊಳಕೆ ಬರುತ್ತೆ. ಒಂದು ವೇಳೆ ಬಂದಿಲ್ಲ ಅಂತಂದರೆ ಒಂದು ಚೊಂಬು ಉಗುರು ಬೆಚ್ಚಗಿನ ನೀರು ಹಾಕಿಬಿಟ್ಟು ಮತ್ತೆ ಹುಲ್ಲು ಮುಚ್ಚಿದ್ರೆ ಮಾರನೇ ದಿವಸ ಅಷ್ಟೊತ್ತಿಗೆ ಮೊಳಕೆ ಬರುತ್ತೆ. ಸೊ ಬಟ್ ನಾವು ಅದೇನೂ ಮಾಡಲಿಲ್ಲ, ಇಷ್ಟೇ ಮಾಡಿದ್ದಕ್ಕೇ ಮೊಳಕೆ ಬಂದಿತ್ತು 2 ದಿನ ಆದಮೇಲೆ. ಸೊ ಇದನ್ನು ಇವತ್ತು ನಾವು ಅಗೆ ಹಾಕ್ತಾಯಿದ್ದೀವಿ. ಅಪ್ಪ, ಅಮ್ಮ, ಶ್ರೀ ಎಲ್ಲರೂ ಅಲ್ಲೇ ಇದ್ದಾರೆ. ಜಯಣ್ಣ ಕೂಡ ಬಂದಿದ್ದಾರೆ. ಸೊ ಅವರೆಲ್ಲರೂ ಅಲ್ಲೇ ಕೆಲಸ ಮಾಡ್ತಿದ್ರು. ಸೊ ಅವರಿಗಂತ ಟೀ ತೊಗೊಂಡು ಒಂದು 12 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಹೋದೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು. ಮಳೆ ಪರವಾಗಿಲ್ಲ, ಈಗ ಕಡಿಮೆ ಬಂದಿದೆ. ಒಂದು ಬಿಸಿಲು ಒಂದು ಮಳೆ ಬರ್ತಾ ಇದೆ. ಸೊ ಮನೆಯಲ್ಲಿ ಮತ್ತೆ ಮಗಳನ್ನ ಬಿಟ್ಟು ಹೋಗೋದಕ್ಕೆ ಯಾರೂ ಇರಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದೆ. ಅವಳು ಎತ್ಕೊಳ್ಳೋಕ್ಕೆ ಅಷ್ಟು ಇಷ್ಟಪಡಲ್ಲ, ನಾನೇ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾಳಿ ಮೇಲೆ ನಡ್ಕೊಂಡು ಹೋದ್ಲು. ಸೊ ಅಲ್ಲೆಲ್ಲ ಕೆಸರು ಕೆಸರು ಇತ್ತು, ಆದರೂ ಹಾಗೆ ಹಿಂಗೆ ನಡ್ಕೊಂಡು ಹೋದ್ಲು. ಸೊ ಅಷ್ಟೊತ್ತಿಗೆ ಅಗೆ ಗದ್ದೆನ ರೆಡಿ ಮಾಡ್ತಾಯಿದ್ರು. ಆಮೇಲೆ ಟೀ ಕುಡಿದ್ಬಿಟ್ಟು ಬೀಜದ ಭತ್ತನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಒಂದೊಂದು ಕಡೆ ಒಂದೊಂದು ಥರ ಹಾಕ್ತಾರೆ, ಕೆಲವೊಂದು ಕಡೆ ಸ್ವಲ್ಪ ನೀರು ಇಟ್ಕೊಂಡು ಹಾಕ್ತಾರೆ. ಬಟ್ ಇಲ್ಲಿ ಫುಲ್ ಡ್ರೈ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಬೀಜದ ಭತ್ತನ ಹಾಕ್ತಾರೆ. ಮಿನಿಮಮ್ ಒಂದು ವಾರ ನಾವು ಕಾಯಬೇಕು, ಇಲ್ಲ ಅಂತಂದರೆ ಮೇಲ್ಗಡೆ ಭತ್ತಗಳಿರುತ್ತಲ್ಲ ಬೀಜದ ಭತ್ತ, ಅದನ್ನು ಹಕ್ಕಿಗಳು ಬಂದು ಎತ್ಕೊಂಡು ಹೋಗುತ್ತೆ. ಸೊ ಇವತ್ತು ಹಾಕಿದ್ರೆ ಇನ್ನೂ ಒಂದು ವಾರ ಕಂಟಿನ್ಯೂಸ್ ಆಗಿ ನಾವು ವಾರ ಆರ್ 10 ಡೇಸ್ ಕಂಟಿನ್ಯೂಸ್ ಆಗಿ ಇಲ್ಲಿ ಹಕ್ಕಿಗಳು ಬರದೇ ಇರೋ ಥರ ಕಾಯಬೇಕು. ಅದಾದಮೇಲೆ ಸ್ವಲ್ಪ ಮೊಳಕೆಗಳು ಬಂದು ಸ್ವಲ್ಪ ಹಸಿರಾದ್ಮೇಲೆ ನಾವು ನೀರು ಕಟ್ತೀವಲ್ಲ, ಸೊ ಅವಾಗಿಂದ ಏನು ಕಾಯೋದು ಬೇಡ. ಹೆಚ್ಚು ಕಮ್ಮಿ ಇವತ್ತು ಹಾಗೆ ಹಾಕಿದ್ರೆ ಹತ್ತತ್ರ ನಾವೊಂದು 22ರಿಂದ 25 ದಿನದೊಳಗಡೆ ನಾಟಿ ಮಾಡಬೇಕಾಗತ್ತೆ. ಸೊ ಇದಲ್ಲಿ ಪಕ್ಕದ ಅವರು ಮುಂಚೆನೇ ಹಾಕಿದರು, ನಮಗಿಂತ ಮುಂಚೆನೇ ಹಾಕಿರೋದು ನೋಡಿ, ಅವ್ರದ್ದು ಒಂದು ವಾರ ಆಗಿದೆ. ಸೊ ಇದು ಒಂದು 15 ದಿನ ಆಯಿತು ಅನಿಸುತ್ತೆ, ಇದು 2 ಗದ್ದೆ. ಸೊ ಅದೆರಡದ್ದು ವೀಡಿಯೋ ತೊಗೊಂಡು ಮನೆಗೆ ಬಂದೆ. ಮಧ್ಯಾಹ್ನ ಊಟ ಮುಗಿಸಿ ಸ್ವಲ್ಪ ಮನೆ ಸುತ್ತಮುತ್ತ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಮಳೆ ಬಂದು ಫುಲ್ಲು ಗಿಡಗಳು ಹುಲ್ಲುಗಳೆಲ್ಲ ಚಿಗುರ್ಕೊಂಡಿತ್ತು. ಸೊ ಇವಾಗ ಸ್ವಲ್ಪ ಬಿಸಿಲು ಬಿಟ್ಟಿರೋದ್ರಿಂದ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೇ ಬೇಜಾರಾಗ್ತಾ ಇದೆ. ಕಾರಣ 3140ಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಬಟ್ ವೀಡಿಯೋಸ್ಗೆ ವ್ಯೂಸ್ ಏನಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಸೊ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀನಿ ಅನ್ನೋ ನಂಬಿಕೆ ಮೇಲೆ ನೀವು ನನ್ನ ಚಾನಲ್ನ subscribe ಮಾಡ್ಕೊಂಡಿರ್ತೀರ. ಸೊ ಅದೇ ಒಂದು ನಂಬಿಕೆನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾಯಿದ್ದೀನಿ. ಆದರೂ ಕೂಡ ವ್ಯೂಸ್ ಯಾಕೆ ಬರ್ತಿಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸೊ ಪ್ರತಿಯೊಂದು ವೀಡಿಯೋನೂ ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅಂತಂದರೆ, ನಾನು ಮಾತ್ರ ಅಲ್ಲ, ಎಲ್ಲ ಯೂಟ್ಯೂಬರ್ಸು ಅಷ್ಟೇ ವೀಡಿಯೋನ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಮಾಡಬೇಕು, ಪ್ರತಿಯೊಂದು ಕೂಡ ಕಷ್ಟ ಇರುತ್ತೆ. ಆ್ಯಂಡ್ ಯಾವುದೋ ಒಂದು ಪ್ಲೇಸಿಗೆ ಹೋಗಿರ್ತೀವಿ ನಾವು, ವೀಡಿಯೋ ಮಾಡ್ಕೊಳ್ಳೋ ಒಂದು ಬ್ಯುಸಿನಲ್ಲಿ ಆ ಒಂದು ಪ್ಲೇಸನ್ನೇ ನೋಡಲ್ಲ, ಅಥವಾ ಫ್ಯಾಮಿಲಿ ಜೊತೆ ಹೋಗಿರ್ತೀವಿ, ಆ ಒಂದು ಟ್ರಿಪ್ನ ನಾವು ಎಂಜಾಯ್ ಮಾಡಲ್ಲ. ಸೊ ಇಷ್ಟೆಲ್ಲ ಸ್ಯಾಕ್ರಿಫೈ ಮಾಡಿಕೊಂಡು ಈ ಒಂದು ವೀಡಿಯೋಗಳನ್ನ ಮಾಡಿರ್ತೀವಿ. ಸೊ ಆದರೆ ಯಾಕೆ ವ್ಯೂಸ್ ಬರ್ತಿಲ್ಲ ಅಂತ ಹೇಳಿ ಗೊತ್ತಾಗ್ತಾಯಿಲ್ಲ. ನನ್ನ ವೀಡಿಯೋದಲ್ಲಿ ಏನು ಮಿಸ್ಟೇಕ್ ಇದೆ ಅಂತ ಹೇಳಿ ನನಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು ವೀಡಿಯೋನ ನೋಡಿ ನಾನು ಏನಿನ್ನ ಇಂಪ್ರೂವ್ ಮಾಡ್ಕೋಬೇಕು, ನೀವು ಯಾವ ಥರ ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನೇನಾದರೂ ತಪ್ಪು ಮಾಡ್ತಾಯಿದ್ರೆ ಖಂಡಿತ ಅದನ್ನು ತಿದ್ಕೊಂಡು ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋದಲ್ಲಿ ಏನು ಕೊರತೆ ಇದೆ ಅಂತ ಹೇಳಿಬಿಟ್ಟು ನೀವು ವೀಡಿಯೋಸ್ನ ನೋಡ್ತಾ ಇಲ್ಲ ಅನ್ನೋದು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನ್ನಿಂದ ತಪ್ಪಾಗ್ತಾ ಇದ್ದರೆ ನನಗೆ ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡಿ. ವ್ಯೂಸ್ಗಳು ಬರ್ತಾ ಇಲ್ಲ ಅಂತಂದರೆ ಖಂಡಿತ ತುಂಬ ಬೇಜಾರಾಗತ್ತೆ. ಸೊ ಒಂದೊಂದು ಸತಿ ಯೂಟ್ಯೂಬ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣಪ್ಪ, ಬೇಡ ಅಂತ ಹೇಳಿ ಅನಿಸತ್ತೆ. ಬಟ್ 95% ನಾನು ಮೇಲಕ್ಕೆ ಬಂದಿದ್ದೀನಿ. ಇನ್ನೊಂದು 5% ಇದೆ ಅಷ್ಟೇ ನನ್ನ ಯೂಟ್ಯೂಬ್ ಜರ್ನಿ ಗೋಲ್ನ ರೀಚ್ ಆಗೋದಕ್ಕೆ. ಸೊ ಈ ಒಂದು ಹತ್ತಿರದ ಜರ್ನಿಯನ್ನು ನನಗೆ ಬಿಟ್ಟು ಹೋಗೋದಕ್ಕೆ ತುಂಬ ಬೇಜಾರಾಗತ್ತೆ. ಸೊ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಖಂಡಿತ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ.
Ready, 1 2 3.
Start.
ಇಲ್ಲ. ಹಾಂ.
ನನ್ನ ಮಗಳಿಗೆ ಅಂಥೇಳಿ ಹೊಸ ಸೈಕಲ್ ತೊಗೊಂಡು ಬಂದಿದ್ದರು. ಸೊ ಅವ್ರು ಮಲಗಿದ್ಲು, ಎದ್ದ ತಕ್ಷಣ ಅವಳಿಗೆ ಸರ್ಪ್ರೈಸ್ ಅಂತ ಸೈಕಲ್ ತೋರಿಸಿದ್ರೆ ಏನೂ ರಿಯಾಕ್ಷನ್ನೇ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಅವಳು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಕುತ್ಕೋ.
ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡದೆ ನೋಡ್ಕೋತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಳ್ಳಿ. Thank you so much.